Jagadguru Prabhudeva Dharmapeetha V K M ಯೋಗ ಚಿಕಿತ್ಸಾ ಕೇಂದ್ರ, ಜಗದ್ಗುರು ಪ್ರಭುದೇವ ಧರ್ಮಪೀಠ, ಜೋಗ್ ಜಲಪಾತ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹಣ್ಣು ತುಂಬಿದ ತೆರದಿ ನಮ್ಮ ಬಾಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ. ಹೊಳೆ ತುಂಬಿ ಬಂದಂತೆ ಬಾಳು ತುಂಬಿರಲಿ, ಸುಗ್ಗಿ ವೇಳೆ ಬಂದಂತೆ ಅನುಭವವಿರಲಿ. ಹೊಳೆ ತುಂಬಿ ಬಂದಂತೆ ಬಾಳು ತುಂಬಿರಲಿ, ಸುಗ್ಗಿ ವೇಳೆ ಬಂದಂತೆ ಅನುಭವವಿರಲಿ. ಅರುಣೋದಯದ ತೆರದಿ ಶಿವನೊಲುಮೆ ಬರಲಿ, ಅರುಣೋದಯದ ತೆರದಿ ಶಿವನೊಲುಮೆ ಬರಲಿ. ಬಯಲ ಮಾನಸ ದೇವ, ಬಯಲ ಮಾನಸ ದೇವ, ಎನ್ನಾತ್ಮದಾನಂದ ಎಂದೆಂದು ಇರಲಿ. ಹೂವು ಅರಳುವ ತೆರದಿ ಮನವು ಅರಳಿರಲಿ. ಹೂವು ಅರಳುವ ತೆರದಿ ಮನವು ಅರಳಿರಲಿ, ಮನವು ಅರಳಿರಲಿ, ಮನವು ಅರಳಿರಲಿ. ಹಾಡಬೇಕು ಎಲ್ಲರೂ ಒಂದ್ಸರಿ ಅಂತ ಕೇಳ್ತಿದ್ದಾರೆ ಗುರುಗಳು. ಒಂದು ಲೈನ್ ಹಾಡ್ತೀನಿ, ಹಾಡಿ. ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ. ಹಣ್ಣು ತುಂಬಿದ ತೆರದಿ ನಮ್ಮ ಬಾಳಿರಲಿ,
ನಮ್ಮ ಬಾಳಿರಲಿ,
ಹೊಳೆ ತುಂಬಿ ಬಂದಂತೆ
ಹೊಳೆ ತುಂಬಿ ಬಂದಂತೆ
ಬಾಳು ತುಂಬಿರಲಿ,
ಬಾಳು ತುಂಬಿರಲಿ,
ಸುಗ್ಗಿ ಬೆಳೆ ಬಂದಂತೆ
ಸುಗ್ಗಿ ಬೆಳೆ ಬಂದಂತೆ
ಅನುಭಾವವಿರಲಿ.
ಅನುಭಾವವಿರಲಿ.
ಅರುಣೋದಯದ ತೆರದಿ
ಅರುಣೋದಯದ ತೆರದಿ
ಶಿವನೊಲುಮೆ ಬರಲಿ,
ಶಿವನೊಲುಮೆ ಬರಲಿ,
ಬಯಲ ಮಾನಸ ದೇವ,
ಬಯಲ ಮಾನಸ ದೇವಾ,
ಬಯಲ ಮಾನಸ ದೇವ,
ಬಯಲ ಮಾನಸ ದೇವಾ,
ಎನ್ನಾತ್ಮದಾನಂದ
ಎನ್ನಾತ್ಮದಾನಂದ
ಎಂದೆಂದು ಇರಲಿ.
ಎಂದೆಂದು ಇರಲಿ.
ಹೂವು ಅರಳುವ ತೆರದಿ
ಹೂವು ಅರಳುವ ತೆರದಿ
ಮನವು ಅರಳಿರಲಿ,
ಮನವು ಅರಳಿರಲಿ,
ಮನವು ಅರಳಿರಲಿ,
ಮನವು ಅರಳಿರಲಿ,
ಮನವು ಅರಳಿರಲಿ.
ಮನವು ಅರಳಿರಲಿ.